ಅಕ್ಕ ತಂಗಿಯರೇ, ಬಂಗಾರಪ್ಪನವರ ಅಭಿಮಾನಿಗಳೇ, ಮಾಧ್ಯಮ ಮಿತ್ರರೇ, ಜೀವನದಲ್ಲಿ ಅತಿ ಪವಿತ್ರವಾದ ದಿನ ಇವತ್ತು ನನಗೆ. ರಾಜಕೀಯವಾಗಿ ನನ್ನ ಜೀವನದಲ್ಲಿ ಭವಿಷ್ಯವನ್ನು ಕೊಟ್ಟು ನನ್ನ ಭವಿಷ್ಯದ ಬಂಗಾರಪ್ಪನವರು ಇವತ್ತು ಅವರ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದು ನನಗೆ ತುಂಬ ಸಂತೋಷ ಆಗಿದೆ. ಅವರ ಆಶೀರ್ವಾದದಿಂದ ಪಾರ್ಲಿಮೆಂಟ್ಗೆ 7 ಸಾರಿ ಆಯ್ಕೆ ಆದ. 7 ಸಾರಿ ಆಯ್ಕೆ ಆಗಬೇಕಾದ್ರೆ ಅವರೇ ಕಾರಣ. ನಾನೊಬ್ಬ ತಾಲೂಕು ಬೋರ್ಡ್ ವೈಸ್ ಪ್ರೆಸಿಡೆಂಟ್ ಆಗಿ ವಕೀಲ ಕೆಲಸ ಮಾಡ್ತೀನಿ. ಆ ಕಾಲದಲ್ಲಿ ಪಾರ್ಲಿಮೆಂಟ್ ಸದಸ್ಯ ಕೃಷ್ಣರಾಯರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮುನಿಯಪ್ಪನವರು ಮತ್ತು ಎಲ್ಲ ಶಾಸಕರು ಮಾನ್ಯ ಬಂಗಾರಪ್ಪನವರಿಗೆ ಸಲಹೆ ಮಾಡಿದರು. ಕರ್ನಾಟಕ ಭವನದಲ್ಲಿ ನನಗೆ ಕೃಷ್ಣರಾಯರು ಮುನಿಯಪ್ಪನವರು ಬರಬೇಕು ಅಂತ ಹೇಳಿದ್ರು, ಹೋಗಿದ್ದೆ. ಇವರು ರಾಜೀವ್ ಗಾಂಧಿ ಅವರು ನೋಡಲಿಕ್ಕೆ ಹೊರಟಿದ್ದಾರೆ, ಪಟ್ಟಿ ತಯಾರಾಗ್ತಾ ಇದೆ. ನಾನು ಹೋಗ್ತಾನೆ ನಮಸ್ಕಾರ ಹಾಕಿ, ನಾನು ಮುನಿಯಪ್ಪ ಸರ್, ಓ ನೀನೇನಾ ಕೆ.ಎಚ್. ಮುನಿಯಪ್ಪ ವಕೀಲ? ಹೌದು ವಕೀಲ ಸರ್. ಆಯ್ತು ನಡಿ ಅಷ್ಟೇ ಹೇಳಿದ್ದೆ ನಾನು. ಆಸ್ಕರ್ ಫರ್ನಾಂಡಿಸ್ ಅವರ ಅಧ್ಯಕ್ಷರಿದ್ದರು ಪ್ರದೇಶ ಕಾಂಗ್ರೆಸ್. ಅವರು ನೇತೃತ್ವದಲ್ಲಿ ಲೋಕಸಭೆಗೆ 28 ಸೀಟ್ಗೆ 23 ಸೀಟ್ ಗೆದ್ದಿದ್ದೀವಿ ಇಲ್ಲಿ ಶಿವಪ್ಪನವರು. ಅದಾದ ಮೇಲೆ ಇಲ್ಲಿವರೆಗೂ ಆ ರಿಸಲ್ಟ್ ಇಲ್ಲ. ಅದಾದ ಮೇಲೆ ಅವರ ನಾಯಕತ್ವ ಆದಮೇಲೆ ಇಲ್ಲಿವರೆಗೂ ಅಂಥ ರಿಸಲ್ಟ್ ಅನ್ನು ನೋಡೋಕ್ಕಾಗಿಲ್ಲ. ಇಲ್ಲಿ ಶಿವಪ್ಪನವರಿದ್ದರು, ಅಲ್ಲಿ ದೇವರಾ ನಾಯಕರಿದ್ದರು, ನಾಯಕರವರಿದ್ದರು, ಈ ರೀತಿ ಸಾಕಷ್ಟು ಜನ ಅವರ ಆಶೀರ್ವಾದದಿಂದ, ಅವರ ಆಕರ್ಷಣೆ, ಜನರ ಆಕರ್ಷಣೆ.